ಹನ್ನೆರಡನೆಯ ಶತಮಾನವನ್ನು ವಚನ ಸಾಹಿತ್ಯದ ಯುಗ ಅಂಥೇಳಿ ಕರಿತೀವಿ. ಕನ್ನಡ ಸಾಹಿತ್ಯ ಲೋಕಕ್ಕೆ ಮಹಾನುಭಾವಿ ಬಸವಣ್ಣನವರು ಮತ್ತು ಅವರ ಸಮಕಾಲೀನ ಶಿವಶರಣರಾದ ಚನ್ನಬಸವಣ್ಣ, ಸಿದ್ದರಾಮ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಮಾಚಿದೇವ ಮುಂತಾದವರ ಕೊಡುಗೆ ಅತ್ಯಂತ ಮಹತ್ವವಾದದ್ದು. ಇವರ ವಚನಗಳಲ್ಲಿ ದೇವ, ಮಾನವ, ಇಹ, ಪರ, ಭಕ್ತಿ, ಮುಕ್ತಿ ಹೀಗೆ ಮಾನವೀಯ ಮೌಲ್ಯ ಮುಂತಾದ ವಿಷಯಗಳ ಬಗ್ಗೆ ಅತ್ಯಂತ ಸರಳವಾಗಿ, ಪ್ರಾಸಬದ್ಧವಾಗಿ, ಪರಿಣಾಮಕಾರಿ ಶೈಲಿಯಲ್ಲಿ ವಿವರಿಸಿದ್ದಾರೆ. ಸಮಾಜದಲ್ಲಿದ್ದಿರ್ತಕ್ಕಂಥ ಅಸಮಾನತೆ, ಅನ್ಯಾಯ, ಮೂಢನಂಬಿಕೆ, ಬಲಿ, ವರ್ಣಭೇದ, ಲಿಂಗಭೇದಗಳನ್ನು ಖಂಡಿಸಿದ ಬಸವಣ್ಣನವರು ಇಷ್ಟಲಿಂಗದ ಮಹತ್ವವನ್ನು ಎತ್ತಿ ತೋರಿಸಿದ್ದಾರೆ. ದೇವನೊಬ್ಬನೆಂದು ಸಾರಿ ಅಂತರಂಗ ಬಹಿರಂಗ ಸುದ್ದಿಯ ಅರಿವನ್ನುಂಟು ಮಾಡಿ ನಿಸ್ವಾರ್ಥ ಭಕ್ತಿಯ ಮಹಿಮೆಯನ್ನು ಮೆರೆದು ಮಹಾನುಭಾವಿಗಳಾಗಿ, ಕ್ರಾಂತಿ ಪುರುಷರಾಗಿ, ಸಮಾಜ ಸುಧಾರಕರಾಗಿ, ಭಕ್ತಿ ಭಂಡಾರಿಯಾಗಿ charitre ಯಲ್ಲಿ ಮಿಂಚಿದ್ದಾರೆ. ಅದ್ವೈತವ ನುಡಿದು ಅಹಂಕಾರಿಯಾದೆನಯ್ಯ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಗುರಿಯಾದೆನಯ್ಯ ಗುಹೇಶ್ವರ, ನಿಮ್ಮ ಶರಣ ಸಂಘ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದಿನಯ್ಯ ಎಂಬ ಅಲ್ಲಮಪ್ರಭುಗಳ ವಚನದಲ್ಲಿ ಬಸವಣ್ಣವರ ವ್ಯಕ್ತಿತ್ವವನ್ನು ನಾವು ಕಾಣಬಹುದು. ಬಸವಣ್ಣನವರು ಕ್ರಿಸ್ತಶಕ ಸಾವಿರದ ಒಂದು ನೂರ ಮೂವತ್ತೆರಡರಲ್ಲಿ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ಎಂಬ ಗ್ರಾಮದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ದಂಪತಿಗಳ ಉದರದಲ್ಲಿ ನಂದೀಶ್ವರನ ಅನುಗ್ರಹದಿಂದ ಜನಿಸ್ತಾರೆ. ಪುಣ್ಯಕ್ಷೇತ್ರ ಕಪ್ಪಡಿ ಸಂಗಮದ ಜಾತವೇದ ಮುನಿಗಳು ಈ ಮಗುವಿಗೆ ಲಿಂಗದೀಕ್ಷೆ ನೀಡಿ ಬಸವ ಎಂದು ನಾಮಕರಣವನ್ನು ಮಾಡ್ತಾರೆ. ಜಾತವೇದ ಮುನಿಗಳ ಸನ್ನಿಧಾನದಲ್ಲಿ ಬಸವಣ್ಣ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಬಸವಣ್ಣವರು ತಮ್ಮ ಅಸಾಧಾರಣ ಪ್ರತಿಭೆಯಿಂದ ಸಕಲ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿ ತಮ್ಮ ಪಾಂಡಿತ್ಯವನ್ನು ಮೆರಿತಾರೆ. ಆರಂಭದಲ್ಲಿಯೇ ಸಮಾಜದ ಅನಿಷ್ಟಗಳನ್ನು ಕಂಡು ಮರುಗಿದ ಬಸವಣ್ಣನವರು ಸಮಾಜ ಸುಧಾರಣೆಗಾಗಿ ಕಂಕಣಬದ್ಧರಾಗ್ತಾರೆ. ಗುರುಗಳಿಂದ ಅರಿತ ಶಿವಭಕ್ತರ ಮಹಿಮೆಗಳು ಇವರ ಮೇಲೆ ತೀವ್ರವಾದ ಪ್ರಭಾವವನ್ನು ಬೀರ್ತವೆ. ಪರಂಭಕ್ತಿಯ ಮುಂದೆ ವೇದಶಾಸ್ತ್ರಗಳು ಇವರಿಗೆ ಔಪಚಾರಿಕವಾಗಿ ಕಂಡುಬರ್ತವೆ. ಮೋಕ್ಷ ಸಾಧನೆಯೇ ಭಕ್ತಿಗೆ ಸರ್ವೋತ್ತಮ ಮಾರ್ಗವೆಂದು ಅರಿವುಂಟಾಗ್ತದೆ. ವಿಶ್ವದ ಸಕಲ ಚರಾಚರ ವಸ್ತುಗಳಲ್ಲಿ ತಮ್ಮ ಇಷ್ಟ ದೇವನಾದ ಕೂಡಲ ಸಂಗನನ್ನು ಕಾಣ್ತಾರೆ.
ಕೂಡಲ ಸಂಗಮವು ಅವರ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರವಾಗ್ತದೆ. ಬಸವಣ್ಣವರು ತಮ್ಮ ಗುರುಗಳಾದ ಜಾತವೇದ ಮುನಿಗಳ ಆಶೀರ್ವಾದದಂತೆ ಗಂಗಾಂಬಿಕೆಯನ್ನು ವಿವಾಹವಾಗಿ ಗೃಹಸ್ಥ ಜೀವನವನ್ನು ಆರಂಭಿಸ್ತಾರೆ. ಗುರುವಿನ ಅಪ್ಪಣೆಯಂತೆ ಮಂಗಳವಾಡಕ್ಕೆ ಬಂದು ಕಲಚೂರಿ ಅರಸನಾದ ಬಿಜ್ಜಳನ ಆಸ್ಥಾನದಲ್ಲಿ ಕರ್ಣಿಕನಾಗಿ ಸೇವೆಗೆ ಸೇರ್ತಾರೆ. ಬಿಜ್ಜಳನ ಆಸ್ಥಾನದಲ್ಲಿ ಯಾರಿಗೂ ಓದಲು ಬಾರದ ಶಾಸನವನ್ನು ಓದಿ ಅದರ ಪ್ರಕಾರ ಸಿಂಹಾಸನದ ಕೆಳಗೆ ನಿಧಿ ಇರುವುದನ್ನು ಗುರುತಿಸ್ತಾರೆ. ಇದರಿಂದ ಬಸವಣ್ಣವರ ಪ್ರಭಾವ ಆಸ್ಥಾನದಲ್ಲಿ ದಿನದಿಂದ ದಿನಕ್ಕೆ ಬೆಳೆಯಲಿಕ್ಕೆ ಆರಂಭವಾಗ್ತದೆ. ಬಸವಣ್ಣವರ ಪಾಂಡಿತ್ಯ, ಸಜ್ಜನಿಕೆ ಬಗ್ಗೆ ಅರಿತ ಬಿಜ್ಜಳ ಅವರನ್ನು ಕ್ರಮೇಣವಾಗಿ ಉನ್ನತ ಹುದ್ದೆಗಳಿಗೇರಿಸಿ ತನ್ನ ಪ್ರಧಾನಮಂತ್ರಿಯಾದ ಬಲದೇವನ ಮರಣದ ನಂತರ ಬಸವಣ್ಣವರನ್ನು ಆಸ್ಥಾನಕ್ಕೆ ನೇಮಕ ಮಾಡ್ತಾನೆ. ಬಸವಣ್ಣವರು ಕಲ್ಯಾಣದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿದರು. ಆಗಿನ ಸಮಾಜದ ಅನಿಷ್ಟಗಳನ್ನು ಕಂಡು ಮರಮರ ಮರುಗ್ತಾರೆ. ಕಲ್ಯಾಣವು ಅವರ ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಮಾಜ ಸುಧಾರಣೆಯ ಕಾರ್ಯಕ್ಷೇತ್ರವಾಗ್ತದೆ. ಬಸವಣ್ಣವರು ಜನರಲ್ಲಿ ಜಾಗೃತಿಯನ್ನುಂಟು ಮಾಡಲು ಕಲ್ಯಾಣದಲ್ಲಿ ಅನುಭವ ಮಂಟಪವೆಂಬ ಜ್ಞಾನ ದಾಸೋಹದ ಕೇಂದ್ರವನ್ನು ಆರಂಭ ಮಾಡ್ತಾರೆ. ಈ ಮಂಟಪದಲ್ಲಿ ಲಿಂಗಧಾರಣೆ ಮಾಡಿದ ಸರ್ವರಿಗೂ ಸಮಾನ ಅವಕಾಶಗಳನ್ನ ಕೊಡಲಾಗ್ತದೆ. ಅನುಭವ ಮಂಟಪದ ಕೀರ್ತಿ ಎಲ್ಲೆಡೆ ಹರಡ್ತದೆ. ಭಾರತದ ಅನೇಕ ಭಾಗಗಳಿಂದ ಶಿವಶರಣ ಮತ್ತು ಶರಣೆಯರು ಕಲ್ಯಾಣಕ್ಕೆ ಆಗಮಿಸ್ತಾರೆ. ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಅಲ್ಲಮಪ್ರಭು ಮತ್ತು ಬಸವಣ್ಣವರ ಮಾರ್ಗದರ್ಶನದಲ್ಲಿ ಸಾಮಾಜಿಕ, ಆರ್ಥಿಕ, ನೈತಿಕ, ವೈಚಾರಿಕ ಚಿಂತನೆಗಳ ಮಂಥನ ಆರಂಭವಾಗ್ತದೆ. ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಸಿದ್ದರಾಮ, ಚನ್ನಬಸವಣ್ಣ, ಮೋರಯ್ಯ, ಕಕ್ಕಯ್ಯ, ಮಾಚಿದೇವ ಮುಂತಾದ ಶರಣ ಶರಣೆಯರು ಸಮಾಜದ ಮಲಿನ ಸಂಪ್ರದಾಯಗಳನ್ನ ಖಂಡಿಸ್ತಾರೆ. ಜಾತಿ ಲಿಂಗ ಭೇದಗಳನ್ನು ತೊರೆದು ಸರ್ವರು ಸಮಾನರೆಂದು ಸಾರ್ತಾರೆ. ಬಸವಣ್ಣವರು ಜಾತಿ ವೈಷಮ್ಯಗಳನ್ನು ಅಳಿಸಿ ಹಾಕಲಿಕ್ಕೆ ಅಸ್ಪೃಶ್ಯರ ಹರಳಯ್ಯನ ಮಗನೊಂದಿಗೆ ಬ್ರಾಹ್ಮಣ ಮಧುವರಸನ ಮಗಳನ್ನೆತ್ತು ವಿವಾಹವನ್ನು ಮಾಡ್ತಾರೆ. ಬಸವಣ್ಣವರು ಪ್ರೋತ್ಸಾಹಿಸಿದ ಈ ಸಾಮಾಜಿಕ ಸಮಾನತೆ ಸಂಪ್ರದಾಯವಾದಿಗಳಿಗೆ ಹಿಡಿಸಲಿಲ್ಲ. ಬಸವಣ್ಣವರ ಬಗ್ಗೆ ಬಿಜ್ಜಳನ ಮುಂದೆ ಇಲ್ಲ ಸಲ್ಲದ ದೂರನ್ನು ಕೊಡ್ತಾರೆ. ಇದರಿಂದ ಕಲ್ಯಾಣದಲ್ಲಿ ಒಂದು ಮಹಾಕ್ರಾಂತಿಯೇ ನಡೀತದೆ. ಇದನ್ನು ಸಹಿಸದ ಬಸವಣ್ಣನವರು ಕಲ್ಯಾಣವನ್ನು ತೊರೆದು ಕೂಡಲ ಸಂಗಮಕ್ಕೆ ಬಂದು ಶಿವಾಧೀನರಾಗ್ತಾರೆ.
ವೀರಶೈವ ಮತದ ಜೀರ್ಣೋದ್ಧಾರಕರೆನಿಸಿದ ಬಸವಣ್ಣವರ ತತ್ವಗಳು ಸರ್ವ ಧರ್ಮಗಳ ಸಾರವನ್ನು ಒಳಗೊಂಡಿದ್ದಾವೆ. ಅವರ ತತ್ವಗಳನ್ನು ಅರಿಯುವ ಪೂರ್ವದಲ್ಲಿ ವೀರಶೈವ ಮತದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಯೋದು ತುಂಬ ಸಮಂಜಸವಾದದ್ದು. ವೀರಶೈವ ಮತದ ಪ್ರಾಚೀನತೆಯು ಸಿಂಧೂ ನಾಗರಿಕತೆಯ ಕಾಲದವರೆಗೆ ಹೋಗ್ತದೆ. ಹರಪ್ಪ ಮತ್ತು ಮೊಹೆಂಜೊದಾರೋದಲ್ಲಿ ದೊರೆತ ಕೆಲವು ಅವಶೇಷಗಳಿಂದ ಆ ಕಾಲದ ಜನರು ಲಿಂಗಪೂಜೆ ಮಾಡುತ್ತಿದ್ದರೆಂದು ತಿಳಿದು ಬರುತ್ತದೆ. ಸಿಂಧೂ ನಾಗರಿಕತೆಯಲ್ಲಿ ಶಿವ, ಮಹಾದೇವ ಅಂದರೆ ಪಶುಪತಿಯನ್ನು ಪೂಜೆ ಮಾಡ್ತಾ ಇದ್ರು. ವಾಸ್ತವವಾಗಿ ಪಂಚಾಚಾರ್ಯರೆನಿಸಿದ ರೇಣುಕ, ಮರುಳ, ಪಂಡಿತಾರಾಧ್ಯ, ಏಕೋರಾಮ, ವಿಶ್ವಾರಾಧ್ಯರಿಂದ ವೀರಶೈವ ಧರ್ಮ ಉದಯವಾಯಿತೆಂದು ತಿಳಿದು ಬರ್ತದೆ. ಈ ಪಂಚಾಚಾರ್ಯರು ಈಶ್ವರನ ಪಂಚಮುಖಗಳಿಂದ ಜನಿಸಿದ್ದರಿಂದ ಈಶ್ವರನು ವೀರಶೈವರ ಆರಾಧ್ಯ ದೇವತೆಯಾಗಿದ್ದಾನೆ. ಬಸವಣ್ಣವರು ಬಾಲ್ಯದಲ್ಲಿಯೇ ವೀರಶೈವ ಧರ್ಮದ ತಿರುಳನ್ನು ಅರಿತು ವೀರಶೈವರಾಗಿ ವೀರಶೈವದ ಮತದ ಜೀರ್ಣೋದ್ಧಾರಕರೆನಿಸ್ತಾರೆ. ಇವರ ತತ್ವಗಳಲ್ಲಿ ಸಮಾಜದ ಸರ್ವ ಜನರ ಕಲ್ಯಾಣದ ಅಭ್ಯುದಯದ ಕಳಕಳಿಯ ಚಿಂತನೆಯನ್ನು ಕಾಣಬಹುದು. ವಿಶ್ವಕ್ಕೆ ದೇವರು ಒಬ್ಬನೇ. ಅವನು ಸರ್ವಶಕ್ತ, ಸರ್ವೇಶ್ವರ, ಸರ್ವಜ್ಞ, ಸರ್ವವ್ಯಾಪಿ, ದೇವನೊಬ್ಬ ನಾಮ ಹಲವು ಎಂದು ಸಾರಿ ಹೇಳಿದ್ದಾರೆ. ವ್ಯಕ್ತಿಗೆ ಅಂಗ, ಪ್ರಾಣ, ಆತ್ಮಗಳು ಅವಶ್ಯಕವಾಗಿರುವಂತೆ ವೀರಶೈವ ಧರ್ಮಕ್ಕೆ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲವೇ ಆತ್ಮ. ಇವು ವೀರಶೈವ ಧರ್ಮದ ತತ್ವತ್ರಯಗಳಾಗಿದ್ದಾವೆ. ಗುರು, ಲಿಂಗ, ಜಂಗಮ, ಭಸ್ಮ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವು ಅಷ್ಟಾವರಣಗಳು. ಅಷ್ಟಾವರಣಗಳಲ್ಲಿ ಗುರುವಿಗೆ ಪ್ರಥಮ ಸ್ಥಾನವನ್ನು ಕೊಡಲಾಗಿದೆ. ಶಿವ ಪಥವನ್ನರಿವಡೆ ಗುರುಪಥವೇ ಮೊದಲು ಎಂದು ಹೇಳಿದ ಬಸವಣ್ಣವರ ವಚನಗಳಲ್ಲಿ ಗುರುವಿನ ಮಹತ್ವವನ್ನು ನಾವು ಕಾಣಬಹುದು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಇವು ವೀರಶೈವರ ಪಂಚಾಚಾರಗಳು. ಇವು ವೀರಶೈವರಿಗೆ ಪ್ರಾಣದಷ್ಟು ಪ್ರಿಯವಾಗಿರ್ತಕ್ಕಂಥವು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವು ಶಟಸ್ಥಲಗಳು. ಇವು ಬ್ರಹ್ಮ, ರುದ್ರ, ಈಶ್ವರ, ಸದಾಶಿವ, ಪರಶಿವನ ಸ್ವರೂಪಗಳೆಂದು ಹೇಳಲಾಗ್ತದೆ. ಬಸವಣ್ಣವರು ಜ್ಞಾನ ಮತ್ತು ಕರ್ಮಕ್ಕಿಂತ ಭಕ್ತಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ.
ಜಂಗಮನ ಬೋಧನೆಯಿಂದ ಭಕ್ತಿ ಜ್ಞಾನಗಳ ಅರಿವಾಗ್ತದೆ. ಭಕ್ತನು ಇಷ್ಟಲಿಂಗದ ಮುಖಾಂತರ ಪ್ರಾಣಲಿಂಗ, ಭಾವಲಿಂಗ ಪಡೆದು ತ್ಯಾಗ ಭೋಗ, ತ್ಯಾಗ ಯೋಗ ಸ್ಥಿತಿಯನ್ನು ಕಂಡುಕೊಳ್ತಾನೆ. ಇಷ್ಟಲಿಂಗದಲ್ಲಿ ಭಕ್ತಿ ಇರಿಸಿದವನು ಭವಿಯಾಗುತ್ತಾನೆ. ಪವಿತ್ರವಾದ ಪಾದೋದಕದಿಂದ ಪರಿಶುದ್ಧನಾದ ಭಕ್ತನು ಪ್ರಸಾದವನ್ನು ಗುರುಲಿಂಗ ಜಂಗಮರಿಗೆ ಸಮರ್ಪಿಸಿ ಅಹಂಕಾರವನ್ನು ಕಳೆದುಕೊಳ್ತಾನೆ. ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸುವುದರಿಂದ ರೋಗಗಳು, ತಾಪತ್ರಯಗಳು ನಾಶವಾಗುತ್ತವೆ. ಓಂ ನಮಃ ಶಿವಾಯ ಎಂಬ ಮಂತ್ರ ಶಿವನ ಸ್ವರೂಪದ ಅರಿವನ್ನು ಉಂಟು ಮಾಡುತ್ತದೆ. ಭಕ್ತಿಪ್ರಿಯ ನಮ್ಮ kudala sangam ದೇವ ಎಂಬ ಬಸವಣ್ಣವರ ವಚನದಲ್ಲಿ ಮುಕ್ತಿಗೆ ಭಕ್ತಿಯೇ ಸರಳ ಸಾಧನವೆಂಬುದನ್ನು ಸಾರಿದ್ದಾರೆ. ಶ್ರೀ ಗುರು ದೇವತೆಗಳಲ್ಲಿ ಪ್ರಾಣ, ಪ್ರೇಮ, ಶ್ರದ್ಧೆ ನಿರಿಸುವುದೇ ಭಕ್ತಿ. ಭಕ್ತಿಯ ವಿಕಾಸವೇ ಪರಶಿವನ ಸಾಕ್ಷಾತ್ಕಾರ. ಭಕ್ತಿ ಭಾಗ್ಯವೇ ಮುಕ್ತಿ ಭಾಗ್ಯ. ಶಟಸ್ಥಲದ ಹೃದಯ ಭಕ್ತನು ಶಾಂತಿ, ಸತ್ಯ, ಭೂತಹಿತ, ಸಮತಾಭಾವ, ಗುರುಲಿಂಗ ಜಂಗಮ ಸೇವೆ, ಸತ್ಪಾತ್ರೆಯ ದಾನ, ಸಕಲೇಂದ್ರಿಯ ದಮನ ಮುಂತಾದ ಗುಣಗಳಿಂದ ಸದ್ಭಕ್ತನಾಗಬಲ್ಲ. ಭಕ್ತನು ಭವಸಂಗ, ಪರಧನ, ಪರಸ್ತ್ರೀ ವ್ಯಾಮೋಹ ತೊರೆದು ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿ ಪ್ರಾಣಲಿಂಗದಲ್ಲಿ ಶ್ರದ್ಧೆಯಿಟ್ಟು ನಡೆದರೆ ಶಟಸ್ಥಲದ ದರ್ಶನ ಸಾಧ್ಯವೆಂದು ಬಸವಣ್ಣವರು ಮನವರಿಕೆ ಮಾಡಿದ್ದಾರೆ. ನಂಬಿ ಕರೆದರೆ ಓ ಎನ್ನನೆ ಶಿವನು ಎಂದು ತಿಳಿಸಿ ಶಿವ ಮತ್ತು ಭಕ್ತನ ಐಕ್ಯವನ್ನ ಬೆಳಕು ಮಹಾಬೆಳಕಿನಲ್ಲಿ ಕೂಡಿಕೊಳ್ಳುವ ಸ್ಥಿತಿಯನ್ನು ಸ್ಪಷ್ಟಗೊಳಿಸಿದ್ದಾರೆ. ಆಧುನಿಕ ಕಾಲದ ಸಮತಾವಾದವನ್ನು ಹನ್ನೆರಡನೇ ಶತಮಾನದಲ್ಲಿಯೇ ಪ್ರಚಾರ ಮಾಡಿ ಕಾರ್ಯರೂಪಕ್ಕೆ ತಂದ ಶ್ರೇಯಸ್ಸು ಬಸವಣ್ಣನವರಿಗೆ ಸಲ್ತದೆ. ಆರ್ಥಿಕ ಅಸಮಾನತೆಯಿಂದ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಅಸಾಧ್ಯವೆಂಬುದನ್ನು ಅರಿತಿರ್ತಕ್ಕಂಥ ಬಸವಣ್ಣವರು ಆರ್ಥಿಕ ಸಮಾನತೆಯನ್ನು ತರಲಿಕ್ಕೆ ಶ್ರಮವಹಿಸ್ತಾರೆ. ಕಾಯಕವೇ ಕೈಲಾಸ ಎಂಬ ಅವರ ವಚನದಲ್ಲಿ ಆರ್ಥಿಕ ಸಮಾನತೆ, ಸ್ವಾವಲಂಬನೆಯ ಮಹತ್ವವನ್ನು ಕಾಣ್ಬೋದು. ಕಾಯಕದಿಂದ ಬಂದ ಹಣ ಸ್ವಾರ್ಥಕ್ಕಾಗಿರದೆ ಪರಹಿತಕ್ಕಾಗಿ ಮೀಸಲಾಗಿರದೆಂಬುದು ಎಲ್ಲ ಕಾಯಕಗಳು ಸಮಾನವೆಂದು ಸಾರಿದರು. ಸಮಾಜದ ಪ್ರಗತಿಗಾಗಿ ಸಂಪತ್ತಿನ ವಿನಿಯೋಗವಾಗಬೇಕೆಂದು, ಭೋಗ ಜೀವನಕ್ಕಾಗಿರಬಾರದೆಂದು ತಿಳಿಸಿದ್ದಾರೆ. ಸತ್ಕಾಯಕದಿಂದ ಬಂದ ಕಾರೆಯ ಸೊಪ್ಪು ಕೂಡಲಿಂಗಕ್ಕೆ ಅರ್ಪಿತ.
ದುರಾಸೆಯಿಂದ ಬಂದ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಎಂದಿದ್ದಾರೆ. ಶುದ್ಧ ಕಾಯಕದಿಂದ ಬಂದ ಹಣ ಧಾನ್ಯವನ್ನು ಕೂಡಿಡದೆ ಗುರುಲಿಂಗ ಜಂಗಮರಿಗೆ ಅರ್ಪಿಸಿ ಉಳಿದದ್ದನ್ನು ಪ್ರಸಾದವೆಂದು ಸ್ವೀಕರಿಸಬೇಕು. ಸಮಾಜದ ಪ್ರಗತಿಗೆ ಉತ್ತಮ ಆರ್ಥಿಕ ಸ್ಥಿತಿಯೇ ಆಧಾರವೆಂಬುದನ್ನು ಅರಿತ ಬಸವಣ್ಣವರು ಶುದ್ಧ ಕಾಯಕದಿಂದ ಎಲ್ಲರೂ ಸ್ವಾವಲಂಬಿಗಳಾಗಬೇಕೆಂದಿದ್ದಾರೆ. ಸಮಾಜ ಕಲ್ಯಾಣ, ಮಾನವೀಯ ಮೌಲ್ಯಗಳಿಗೆ ಬಸವಣ್ಣವರು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಲಿಂಗಧಾರಿಗಳೆಲ್ಲರೂ ಶಿವಸ್ವರೂಪಿಗಳೆಂದು ಸಾರಿದ್ದಾರೆ. ಸಮಾಜದಲ್ಲಿನ ಮೂಢನಂಬಿಕೆಗಳನ್ನು ನಿರ್ಭೀತಿಯಿಂದ ಖಂಡಿಸಿ ಸದಾಚಾರವನ್ನು ಬೋಧಿಸಿದ್ದಾರೆ. ಜಾತಿಗಳ ಅಸ್ತಿತ್ವವನ್ನು ಖಂಡಿಸಿ ಮಾನವ ಕುಲವೇ ಒಂದು ಎಂದು ಸಾರಿ ಜಾತ್ಯತೀತ ಭಾವನೆಯನ್ನು ಬೆಳೆಸಲು ಶ್ರಮಿಸಿದ್ದಾರೆ. ಸಮಾಜದಲ್ಲಿ ಅನೇಕ ಹಕ್ಕುಗಳಿಂದ ವಂಚಿತರಾದ ಸ್ತ್ರೀಯರಿಗೆ ಉನ್ನತ ಗೌರವ ಸ್ಥಾನವನ್ನು ದೊರಕಿಸಿಕೊಟ್ರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗನ ಒಲಿಸುವ ಪರಿ. ಆಚಾರವೇ ಸ್ವರ್ಗ, ಅನಾ ಆಚಾರವೇ ಧರ್ಮ, ಆಚಾರವೇ ದೇವ, ಆಚಾರವೇ ಅಲಂಕಾರ, ಆಚಾರವೇ ಓಂಕಾರ, ಮೃದು ವಚನವೇ ಸಕಲ ಜಪಂಗಳಯ್ಯ ತಪಂಗಳಯ್ಯ ಎಂಬ ವಚನಗಳಲ್ಲಿ ಸದಾಚಾರದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರವೆಂಬ ಪಂಚಾಚಾರಗಳಿಂದ ಮಾನವನು ಮಾನ್ಯನಾಗುತ್ತಾನೆಂದು ಹೇಳಿಕೊಟ್ಟಿದ್ದಾರೆ. ಸಮಾಜದ ಜೀವಿಯಾದ ಮಾನವನಿಗೆ ಸಮಾಜವೇ ಪ್ರಾಣ, ಸಮಾಜವೇ ಧನ, ಸಮಾಜವೇ ಸರ್ವಸ್ವ, ಸಮಾಜವೇ ಶಿವ, ಶಿವನೇ ಸಮಾಜವೆಂದು ತಿಳಿದ ಬಸವಣ್ಣವರ ತತ್ವಗಳಲ್ಲಿ ಸಮಾಜದ ಸರ್ವೋನ್ಮುಖ ಅಭಿವೃದ್ಧಿಯ ಬಗ್ಗೆ ಅವರಿಗಿದ್ದ ಕಳಕಳಿಯನ್ನು ಕಾಣ್ತೀವಿ. ಹೀಗೆ ಬಸವಣ್ಣವರು ಮಹಾ ಮಹಾಮಾನವತಾವಾದಿಯಾಗಿ ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕರಾಗಿ ನಮಗೆ ಕಂಡುಬಂದಿದ್ದಾರೆ. ಅವರ ಆದರ್ಶಗಳು, ಅವರ ಚಿಂತನೆಗಳು, ಅವರ ಬದುಕು ಇವತ್ತಿಗೂ ಕೂಡ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು. ಧನ್ಯವಾದಗಳು.